Uttara Kannada ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಅಬ್ಬರದ ಮಳೆ ಸುರಿತಾ ಇದೆ. ಜೊತೆಗೆ ಆ Karwar ಭಾಗದಲ್ಲೂ ಹೆಚ್ಚಿನ ಮಳೆ ಆದ್ದರಿಂದ ಕದ್ರಾ ಜಲಾಶಯದಿಂದ ಈಗ ನೀರು ಬಿಟ್ಟಿರುವಂಥದ್ದು. ನಾವಿವತ್ತು ಕದ್ರಾ ಜಲಾಶಯ ಭಾಗದಲ್ಲಿದ್ದೀವಿ. ಇಲ್ಲಿ ನಾಲ್ಕು ಗೇಟ್ಗಳನ್ನು ತೆಗೆಯಲಾಗಿದೆ. ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನು ಈಗ ಹೊರಗಡೆ ಬಿಟ್ಟಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆ Karwar ಭಾಗದಲ್ಲಿ ಬರುವಂಥ ಈ ಜಲಾಶಯ ಏನಿದೆ, ಕಾರ ಕಾಳಿ ನದಿಯ ಒಂದು ಜಲಾಶಯದಲ್ಲಿ ಹೆಚ್ಚು ನೀರು ತುಂಬೋದು ಅಂತಂದರೆ ಬೆಳಗಾವಿ ಮತ್ತು ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಆದಾಗ ಮಾತ್ರ ಈ ಭಾಗದಲ್ಲಿ ನೋಡ್ತದೆ. ಐದು ಅಣೆಕಟ್ಟುಗಳಿದ್ದಾವೆ. ಐದು ಅಣೆಕಟ್ಟುಗಳಲ್ಲಿ ಕದ್ರಾ ಅಣೆಕಟ್ಟು ಕೊನೆಯ ಅಣೆಕಟ್ಟು. ಈ ಕೊನೆಯ ಅಣೆಕಟ್ಟಿನಲ್ಲಿಯೂ ಕೂಡ ಈಗ ನೀರು ತುಂಬಿ ನಾಲ್ಕು ಗೇಟುಗಳನ್ನು ಈಗಾಗಲೇ ತೆಗೆದಿರುವಂಥದ್ದು. ಈ ಹಿಂದೆ ಆರು ಆರು ಸಾವಿರ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗಿತ್ತು. ಆದರೆ ಇದೀಗ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನು ಇವತ್ತು ಹರಿಬಿಟ್ಟಿರುವಂಥದ್ದು. ಸಾಕಷ್ಟು ನೀರಿನ ಪ್ರಮಾಣ ಈಗ ಹೆಚ್ಚಾಗಿದೆ ಅಣೆಕಟ್ಟಿನಲ್ಲಿ. ಇಲ್ಲಿ ಈ ಅಣೆಕಟ್ಟುಗಳಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಅಣೆಕಟ್ಟು, ಕುಡಿಯುವ ನೀರಿಗಾಗಲಿ ಅಥವಾ ಬೇರೆ ವ್ಯವಸಾಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೂ ಕೂಡ ಚಟುವಟಿಕೆಗೆ ಈ ನೀರನ್ನು ಬಳಸೋದಿಲ್ಲ. ವಿದ್ಯುತ್ ಉತ್ಪಾದನೆ ಕರ್ನಾಟಕದಲ್ಲಿ ಯಾವ ವಿದ್ಯುತ್ ಉತ್ಪಾದನೆಗಾಗಿ ಮಾಡುವಂತಹ ಅಣೆಕಟ್ಟುಗಳೇನಿದ್ದಾವೆ ಅವುಗಳಲ್ಲಿ ಕದ್ರಾ ಅಣೆಕಟ್ಟು ಕೂಡ ಒಂದಾಗಿರುವಂಥದ್ದು. ಆ ಹೊರಹರಿವು ಕೂಡ ಇಪ್ಪತ್ತೆರಡು ಸಾವಿರ ಮೀಟರ್ನಷ್ಟು ಈಗ ಇರುವಂಥದ್ದು. ಕಳೆದ ಎರಡು ದಿನದ ಹಿಂದೆ ಸುಮಾರು ಆರು ಸಾವಿರ ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿತ್ತು. ಇದರಿಂದಾಗಿ ಈಗ ಅಪಾಯ ಇರೋದು ಯಾವುದು ಅಂತಂದರೆ Karwar ಭಾಗದಂತಹ ಕದ್ರಾ, ಮಲ್ಲಾಪುರ, ಕೆರೋಡಿ, ಬೈರಾ ಹಾಗೆ ಬಾಳ್ಕೊಣೆ, ಕಾರ್ಗ, ಉಳುಗ, ಹರಗ ಗ್ರಾಮಗಳಿಗೆ ಈಗ ಒಂದು ಗ್ರಾಮಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ನುಗ್ಗುವಂತಹ ಸಾಧ್ಯತೆಗಳಿದ್ದಾವೆ. ಅದರ ಜೊತೆಗೆ ಗ್ರಾಮಗಳು ಕೂಡ ಮುಳುಗಡೆ ಆಗುವಂತಹ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿಯೇ ಈಗಾಗಲೇ ನಾಲ್ಕು ಗೇಟನ್ನು ಪ್ರಾಥಮಿಕವಾಗಿ ಈಗ ತೆರೆದಿರುವಂಥದ್ದು. ನೀವು ನೋಡ್ಬೋದು, Karwar ಕದ್ರಾ ಭಾಗಕ್ಕೆ ಹೋಗುವಂತಹ ರಸ್ತೆ ಈಗ ಜಲಾವೃತವಾಗಿರುವಂಥದ್ದು. ನೀವು ನೋಡ್ತಾ ಇರುವಂತಹ ದೃಶ್ಯ ಈಗ Karwar ಕದ್ರಾ ಭಾಗಕ್ಕೆ ಹೋಗುವಂಥ ಒಂದು ರಸ್ತೆ ಇದು. ಈ ರಸ್ತೆಯಲ್ಲಿ ಪ್ರತಿದಿನ ಜನರು ಹೋಗ್ತಾರೆ. ಮತ್ತು ಕದ್ರಾ ಅಣು ವಿದ್ಯುತ್ ಸ್ಥಾವರಕ್ಕೆ ಹೋಗುವಂತಹ ರಸ್ತೆ ಮಾರ್ಗವೂ ಕೂಡ ಇದೆ. ಈಗ ಈ ರಸ್ತೆ ಮಾರ್ಗದ ಮೇಲೆ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇರೋದನ್ನು ನೀವು ಗಮನಿಸಬಹುದಾಗಿದೆ. ಯಾಕಂತಂದರೆ ಈಗ ನೀರನ್ನು ಬಿಟ್ಟು ಸ್ವಲ್ಪ ಹತ್ತಾಗಿರುವಂಥದ್ದು. ಇನ್ನೂ ಹೆಚ್ಚು ನೀರು ಹರಿದೋಯ್ತು ಅಂದರೆ ಈ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗ್ತದೆ. ಇನ್ನು ನೀವು ನೋಡ್ಬೋದು ಈ ಭಾಗದಲ್ಲಿ ಯಾವ ರೀತಿಯ ಒಂದು ಪ್ರಮಾಣದಲ್ಲಿ ನೀರು ಈಗ ಹರಿದು ಹೋಗ್ತಾ ಇದೆ ಅನ್ನೋದೊಂದು. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಏನಾದ್ರು ಬಂತು ಅಂದರೆ ಇನ್ನೂ ಹೆಚ್ಚಿನ ನೀರನ್ನು ಬಿಡ್ತಾರೆ. ಯಾಕಂತಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕದ್ರಾ ಜಲಾಶಯದಲ್ಲಿ ನೀರನ್ನು ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಯಾಕಂದರೆ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಈ ನಾಲ್ಕು ಐದು ಅಣೆಕಟ್ಟುಗಳು ಕೂಡ ಪ್ರಮುಖವಾಗಿರುತ್ತದೆ. ಇಂಥದ್ರಲ್ಲಿ ನೀರನ್ನು ಹೆಚ್ಚು ಶೇಖರಣೆ ಮಾಡಿಟ್ಕೊಂಡಿದ್ದು. ಒಂದೇ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಂದಾಗ ಈ ಭಾಗದಲ್ಲಿ ಅಣೆಕಟ್ಟಿನಿಂದ ನೀರನ್ನು ಬಿಟ್ಟಿದ್ರು. ಆಗ ಸುಮಾರು ನಲವತ್ತಕ್ಕೂ ಹೆಚ್ಚು ಗ್ರಾಮಗಳು ಸಂಪೂರ್ಣವಾಗಿ ಜಲಾವೃತವಾಗಿದ್ದರು. ಹಾಗಾಗಿ ಈ ಬಾರಿ ಕದ್ರಾ ಅಣೆಕಟ್ಟಿನಲ್ಲಿ ಏನು ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಬೇಕಾದಂಥ ನೀರನ್ನು ಈಗ ಶೇಖರಣೆ ಇಟ್ಟುಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ನೀರಾಗಿದೆ, ಅದನ್ನು ಹೊರಗೆ ಬಿಡ್ತಾ ಇರುವಂಥದ್ದನ್ನು ಗಮನಿಸಬಹುದಾಗಿದೆ. ಕದ್ರಾ ಭಾಗದಲ್ಲಿ ಬರುವಂತಹ ಪ್ರದೇಶಗಳು ಮತ್ತೆ ಜಲಾವೃತವಾಗುವಂತಹ ಭೀತಿ ಎದುರಾಗಿರುವಂಥದ್ದು. ಕ್ಯಾಮರಾಮ್ಯಾನ್ ಸುರೇಂದ್ರ ಜೊತೆ Naveen Sagar, Public T V, Karwar.
ಮಳೆ ಮುಂದುವರೆಯುವಂಥದ್ದು, ಅದರಲ್ಲಿಯೂ ಕರಾವಳಿ ತೀರ ಭಾಗದಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿರುವಂಥದ್ದು. ಇದರಿಂದಾಗಿ ಕಡಲ ತೀರ ಭಾಗದಲ್ಲಿ ಕಡಲ ಕೊರೆತ ಹೆಚ್ಚಾಗ್ತಾ ಇರುವಂಥದ್ದು. ನಾವಿವತ್ತು ಅಂಕೋಲ ತಾಲೂಕಿನ ತರಂಗ ಮೇಟ್ ಭಾಗದಲ್ಲಿದ್ದೀವಿ. ನೀವು ನೋಡ್ಬೋದು ಈ ಭಾಗದಲ್ಲಿ ಸಾಕಷ್ಟು ಮಳೆಯ ಜೊತೆಗೆ ಕಡ ಅಬ್ಬರವೂ ಕೂಡ ಹೆಚ್ಚಾಗಿದೆ, ಗಾಳಿ ಹೆಚ್ಚಾಗ್ತಾ ಇದೆ. ಇದರಿಂದಾಗಿ ಸಾಕಷ್ಟು ಅನಾಹುತ ಕಡಲ ತೀರ ಭಾಗದಲ್ಲಿ ಆಗ್ತಾ ಇರುವಂಥದ್ದು. ನೀವು ನೋಡ್ಬೋದು ಈ ದೃಶ್ಯವನ್ನು. ಅಲೆಗಳ ಅಬ್ಬರ ಐದು ಮೀಟರ್ಗೂ ಹೆಚ್ಚು ಎತ್ತರದಲ್ಲಿ ಈಗ ತೀರ ಪ್ರದೇಶಕ್ಕೆ ಹೊಡಿತಾ ಇರೋದು. ಇದರಿಂದಾಗಿ ಕಡಲ ಕೊರೆತ ಹೆಚ್ಚಾಗಿದೆ. ಇನ್ನು ಗಾಳಿ ಅಬ್ಬರ ಇದ್ದಾಗ ತೀರ ಪ್ರದೇಶದಲ್ಲಿ ಅಲೆಗಳು ಹೆಚ್ಚು ಬರ್ತದೆ, ಜೊತೆಗೆ ಕಡಲ ಉಬ್ಬರವೂ ಕೂಡ ಇರ್ತದೆ. ಇದರಿಂದಾಗಿ ಸಾಕಷ್ಟು ಅನಾಹುತಗಳಾಗುವಂಥದ್ದು. ನೀವು ನೋಡ್ಬೋದು ಈ ಭಾಗದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ತೆಂಗಿನ ಮರಗಳು ಹೋಗಿದ್ದಾವೆ. ಈಗ ಮನೆಗಳು ಕೂಡ ಈಗ ಧರೆಗುಳಿಯುವಂಥ ಸಾಧ್ಯತೆಗಳಿದ್ದಾವೆ. ಯಾಕೆಂದರೆ ಕಡಲ ಕೊರೆತದಿಂದ ಸಾಕಷ್ಟು ಅನಾಹುತ ಆಗಿದೆ. ತೀರ ಪ್ರದೇಶದಲ್ಲಿರುವಂತಹ ಮೀನುಗಾರರ ಮನೆಯ ಹತ್ತಿರದವರಿಗೂ ಕೂಡ ಈಗ ಕಡಲ ಕೊರೆತ ಆಗ್ತಾ ಇರುವಂಥದ್ದು ನೀವು ನೋಡ್ಬೋದಾಗಿದೆ. ಸುಮಾರು ಒಂದು ಐದಾರು ಮನೆಗಳು ಈ ಭಾಗದಲ್ಲಿದ್ದಾವೆ. ಅವೆಲ್ಲವೂ ಕೂಡ ಈಗ ಕಡಲ ಕೊರೆತಕ್ಕೆ ಬಿದ್ದು ಹೋಗುವಂತಹ ಸಾಧ್ಯತೆಗಳಿರುವಂಥದ್ದು ನೀವು ನೋಡ್ಬೋದು. ಈ ಭಾಗದಲ್ಲಿ ಸಾಕಷ್ಟು ತೆಂಗಿನ ಮರಗಳಿದ್ದಾವೆ, ಜೊತೆಗೆ ಮನೆಗಳಿದ್ದಾವೆ. ಅವೆಲ್ಲವೂ ಕೂಡ ಈಗ ಕಡಲ ಕೊರೆತಕ್ಕೆ ಬಿದ್ದು ಹೋಗುವ ಆತಂಕ ಇರುವಂಥದ್ದು. ಜೊತೆಗೆ ಈಗಾಗಲೇ ತೆಂಗಿನ ಮರಗಳು ಬಿದ್ದಿದ್ದಾವೆ. ಅಲೆಗಳ ಅಬ್ಬರ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇರುವಂಥದ್ದನ್ನು ಗಮನಿಸಬಹುದಾಗಿದೆ. ಕರಾವಳಿ ಭಾಗದಲ್ಲಿ ಇವತ್ತು ಕಾರವಾರದಲ್ಲಿ ಅಲ್ಪ ಮಳೆ ಬೆಳಗಿನಿಂದ ಸ್ವಲ್ಪ ಕಮ್ಮಿ ಇದೆ. ಆದರೆ ಮಲೆನಾಡು ಭಾಗ ಅಂದರೆ ಶಿವಮೊಗ್ಗ ಇರ್ಬೋದು, ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಈ ಭಾಗಗಳಿಂದ ಹೆಚ್ಚಾಗಿ ಮಳೆ ಆದಾಗ ಹೊನ್ನಾವರ ಭಾಗದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತದೆ. ಶರಾವತಿಯ ನೀರು, ಬಾಳ ನದಿಯ ನೀರಿನ ಪ್ರಮಾಣ ಹೆಚ್ಚಾಗ್ತದೆ, ಅದು ಸಮುದ್ರಕ್ಕೆ ಸೇರ್ತದೆ. ಇನ್ನು ಕರಾವಳಿ ತೀರ ಭಾಗದಲ್ಲಿ ಹೆಚ್ಚಿನ ವಾಯುಭಾರ ಕುಸಿತ ಆದಾಗ ಅಲೆಗಳ ಅಬ್ಬರ ದೊಡ್ಡ ಪ್ರಮಾಣದಲ್ಲಿ ತೀರ ಪ್ರದೇಶಕ್ಕೆ ಬಂದು ಆಗುವಂಥದ್ದು, ಅದರಲ್ಲಿ ಕಡಲ ಕೊರೆತ ಹೆಚ್ಚಾಗುವಂಥದ್ದು. ಈಗಾಗಲೇ ಹವಾಮಾನ ಇಲಾಖೆ ಹೇಳಿದಂತೆ ಕಾರವಾರದ ಮಾಜಾಳಿಯಿಂದ ಭಟ್ಕಳದವರಿಗೂ ಕೂಡ ಅಲೆಗಳ ಅಬ್ಬರ ಹೆಚ್ಚಾಗಿದ್ದಾವೆ. ಜೊತೆಗೆ ಕಡಲ ಕೊರೆತವೂ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಮೀನುಗಾರರಿಗೆ ಈಗಾಗಲೇ ಸೂಚನೆಯನ್ನು ನೀಡಲಾಗಿದೆ. ನಾಳೆಯವರೆಗೂ ಕೂಡ ಯಾವುದೇ ಕಾರಣಕ್ಕೂ ಸಾಂಪ್ರದಾಯಿಕ ಮೀನುಗಾರರು ಮೀನುಗಾರಿಕೆಗೆ ತೆರಳಬಾರ್ದು ಅನ್ನುವಂತಹ ಒಂದು ಸೂಚನೆಯನ್ನು ಈಗಾಗಲೇ ನೀಡಿರುವಂಥದ್ದು. ಹೀಗಾಗಿ ಸದ್ಯದ ಮಟ್ಟಿಗೆ ಕರಾವಳಿಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಜೊತೆಗೆ ಕರಾವಳಿಯಲ್ಲಿ ಅಲೆಗಳ ಅಬ್ಬರವೂ ಕೂಡ ಹೆಚ್ಚಾಗಿದ್ದು ಈಗ ತೀರ ಪ್ರದೇಶದಲ್ಲಿರುವ ಜನರಿಗೆ ಸಂಕಷ್ಟವನ್ನು ತಂದೊಡ್ಡಿರುವಂಥದ್ದು. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.